ಇವನೊಬ್ಬ ಸೈಕೋ. ನೋಡೋಕೆ ಕ್ಯಾರೆಕ್ಟರ್ಲೆಸ್ ಕ್ರಿಮಿ ಅಂತಿರೋ ಇವನೊಬ್ಬ ಕಾಮಕ್ರಿಮಿ. ಟ್ರಾನ್ಸ್ಫಾರ್ಮರ್ನಲ್ಲಿ ಕರೆಂಟ್ ಇಲ್ಲದ ವೇಸ್ಟ್ ಬಾಡಿ. ಆದ್ರೆ ಮಂಚದ ಮೇಲೆ ಮಲ್ಲಯುದ್ಧ ಮಾಡಬೇಕು ಅನ್ನೋ ಮಹದಾಸೆ ಇವನಿಗೆ. ಹೀಗಿದ್ದವನು ಕೈಯಲ್ಲಿ ಆಗಲ್ಲ ಅಂತ ಗೊತ್ತಿದ್ರು ಓರ್ವ ಅಮಾಯಕಳನ್ನ ಮದುವೆಯಾಗಿದ್ದ. ಪ್ರತಿದಿನ ಇನ್ನಿಲ್ಲದಂತೆ ಪೀಡಿಸ್ತಿದ್ದ. ಹೆಂಡತಿಗೆ ಗೊತ್ತಿಲ್ಲದಂತೆ ಮಾತ್ರೆಗಳನ್ನ ತಗೊಂಡು ಮಂಚವೇರ್ತಿದ್ದ. ಇವನ ತಲೆಯಲ್ಲಿ ಸದಾ ಕಾಮಾಲೋಚನೆಯೇ ಹೊರತು ಬೇರೆ ಏನೂ ಇರಲಿಲ್ಲ. ಇವನ ಮೊಬೈಲ್ನಲ್ಲಿ ಬರೀ ನೀಲಿ ಸಿನಿಮಾಗಳೇ. ಫಾರಿನ್ ಹುಡುಗಿರ ರೀತಿ ನನ್ ಜೊತೆ ಇರು, ಅವರಂತೆ ಮಾಡೋಣ ಅಂತ ಹೆಂಡತಿಗೆ ಇನ್ನಿಲ್ಲದಂತೆ ಟಾರ್ಚರ್ ಕೊಡ್ತಿದ್ದ. ಅವನು ಕೊಡ್ತಿದ್ದ ಟಾರ್ಚರ್ ತಾಳೋಕೆ ಆಗದ ಪಾಪದ ಈ ನತದೃಷ್ಟೆ ನೇಣಿಗೆ ಕೊರಳೊಡ್ಡಿದ್ಲು. ಅಷ್ಟಕ್ಕೂ ಮದುವೆಯಾದ 11 ತಿಂಗಳಿಗೆ ಕಾಮಕೂಟದಲ್ಲಿ ನರಳಾಡಿ ಪ್ರಾಣ ಬಿಟ್ಟ ಈ ಹೆಣ್ಣು ಮಗಳ ಕಥೆಯಾದ್ರೂ ಏನು ಅಂತ ಈ ವಿಡಿಯೋದಲ್ಲಿ ಹೇಳ್ತೀವಿ ನೋಡಿ. ಈ ಸೈಕೋ ಹೆಸರು ನಾಗೇಂದ್ರ ಬಾಬು. ವಿಶಾಖಪಟ್ಟಣಂನ ಗೋಪಾಲಕೃಷ್ಣ ನಂದಮೂರಿ ಕಾಲೋನಿಯ ನಿವಾಸಿ. ಹೆಸರಿಗೆ ನಾಗೇಂದ್ರ ಬಾಬು ಆದ್ರೂ ಇವನೊಬ್ಬ ಹೆಡೆ ಎತ್ತೋಕೆ ಆಗದ ನೀರಾವಾಗಿದ್ದ. ಆದ್ರೆ ಕಳೆದ ವರ್ಷ ಮೋಸ ಮಾಡಿ ವಸಂತ ಅನ್ನೋ ಅಮಾಯಕ ಹುಡುಗಿಯ ಬಾಳನ್ನ ಹಾಳು ಮಾಡೋಕೆ ಅಂತಾನೆ ಇವನು ಮದುವೆಯಾಗಿದ್ದ. ಎಲೆಕ್ಟ್ರಿಷಿಯನ್ ಆಗಿ ಕೆಲಸ ಮಾಡ್ತಿದ್ದ ನಾಗೇಂದ್ರನಿಗೆ ಕನಿಷ್ಠ ಪಕ್ಷ ಮಾನವೀಯತೆಯಾದ್ರೂ ಇರ್ಲಿಲ್ಲ. ಒಳ್ಳೆಯದ್ಯಾವುದು ಕೆಟ್ಟದ್ಯಾವುದು ಅಂತ ಗೊತ್ತಾಗ್ತಿರ್ಲಿಲ್ಲ. ಇವನ ತಲೆಯಲ್ಲಿ ಇದ್ದಿದ್ದು ಒಂದೇ, ಅದು ಕಾಮವಾಂಛೆ. ಸದಾ ನೀಲಿ ಸಿನಿಮಾಗಳನ್ನ ನೋಡ್ತಿದ್ದ. ಅದರಲ್ಲೂ ಫಾರಿನ್ ಮಾಲ್ ಅಂದ್ರೆ ಮೇಲೆ ಕೆಳಗೆಲ್ಲ ಒದ್ದೆ ಮಾಡ್ಕೊಂಡು ಬಿಡ್ತಿದ್ದ. ಫಾರಿನ್ ವಿಡಿಯೋಗಳನ್ನ ನೋಡಿ ಅವರಂತೆ ತನ್ನ ಹೆಂಡತಿ ಜೊತೆ ಮಾಡಬೇಕು ಅಂತ ಕನಸು ಕಂಡಿದ್ದ. ಆದ್ರೆ ಇವನ ಬಾಡಿಯಲ್ಲಿ ಪವರ್ ಇರ್ಲಿಲ್ಲ. ಇವನೊಬ್ಬ ಬುಲೆಟ್ ಇಲ್ಲದ ಖಾಲಿ ಗನ್ನಾಗಿದ್ದ. ಅದೇ ಈ ನತದೃಷ್ಟ ವಸಂತ ಪಾಲಿಗೆ ಶಾಪವಾಗಿತ್ತು. ನಾಗೇಂದ್ರ ಎಷ್ಟೇ ತಿಣುಕಾಡಿ ಟ್ರೈ ಮಾಡಿದ್ರು ಅವನ ಕೈಲಿ 40 ಡಿಗ್ರಿ ಕೂಡ ಎಬ್ಸೋಕೆ ಆಗ್ತಿರ್ಲಿಲ್ಲ. ಹೀಗಾಗಿ ಪವರ್ ಟ್ಯಾಬ್ಲೆಟ್ಗಳ ಮೊರೆ ಹೋಗಿದ್ದ. ವೆಬ್ಸೈಟ್ಗಳನ್ನೆಲ್ಲ ಜಾಲಾಡಿ ಎಷ್ಟೆಷ್ಟೋ ಸಂಶೋಧನೆ ಮಾಡಿದ ಬಳಿಕ 200 ರೂಪಾಯಿ ಕೊಟ್ಟು ಆನ್ಲೈನ್ನಲ್ಲಿ ವಯಾಗ್ರ ಟ್ಯಾಬ್ಲೆಟ್ಗಳನ್ನ ತರಿಸಿಕೊಂಡಿದ್ದ. ರಾತ್ರಿ ಮಂಚ ಏರೋದಕ್ಕೂ ಮೊದಲು ಹೆಂಡತಿಗೆ ಗೊತ್ತಿಲ್ಲದಂತೆ ಮಾತ್ರೆ ನುಂಗಿ ಸೈಕೋ ಆಗಿ ಬಿಡ್ತಿದ್ದ. ಆ ಮಾತ್ರೆಯ ಪವರ್ ಇರೋವರೆಗೂ ರಾತ್ರಿಯೆಲ್ಲ ಪತ್ನಿಗೆ ನರಕ ತೋರಿಸ್ತಿದ್ದ. ಫಾರಿನ್ ವಿಡಿಯೋ ತೋರಿಸಿ ಇವರಂತೆ ಮಾಡೋಣ ಅಂತ ಪೀಡಿಸ್ತಿದ್ದ. ನನ್ನಿಂದ ಆಗ್ತಿಲ್ಲ, ಜೀವ ಹೋಗ್ತಿದೆ, ಸತ್ತೋಗ್ತೀನಿ ಬಿಟ್ಬಿಡು ಅಂತ ಹೆಂಡತಿ ಗೋಳಾಡಿದ್ರು ಬಿಡದೆ ಅವಳನ್ನ ಮಂಚದ ಮೇಲೆ ಅರೆ ಜೀವ ಮಾಡಿ ಬಿಡ್ತಿದ್ದ. ಗಂಡ ಕೊಡ್ತಿದ್ದ ಟಾರ್ಚರ್ನಿಂದ ರಾತ್ರಿ ಆದ್ರೆ ಸಾಕು ವಸಂತಾಗೆ ಮೈ ನಡುಗೋದಕ್ಕೆ ಶುರುವಾಗ್ತಿತ್ತು. ರಾತ್ರಿ ಆಯ್ತು ಅಂದ್ರೆ ಸಾಕು ನಿಂತಲ್ಲೇ ಬೆಚ್ಚಿ ಬೀಳ್ತಿದ್ಲು. ಗಂಡನ ಕಾಟ ತಾಳೋದಕ್ಕೆ ಆಗದ ವಸಂತ ತವರು ಮನೆ ಸೇರಿದ್ಲು. ಆದ್ರೆ ಅಪ್ಪ ಅಮ್ಮನ ಹತ್ರ ಈ ವಿಷಯವನ್ನ ಯಾವ ಹೆಣ್ಣು ತಾನೇ ಹೇಳ್ಕೊಳ್ತಾಳೆ ಹೇಳಿ? ವಸಂತ ಪರಿಸ್ಥಿತಿಯು ಅದೇ ಆಗಿತ್ತು. ಆದ್ರೆ ತನ್ನ ಸಹೋದರಿ ಹತ್ರ ನನ್ನ ಗಂಡ ಹೀಗೆಲ್ಲ ಕಾಟ ಕೊಡ್ತಾನೆ ಅಂತ ಅತ್ತು ಕರೆದು ಗೋಳಾಡಿದ್ಲು. ನಾಗೇಂದ್ರ ತನ್ನ ಹೆಂಡತಿಗೆ ಅದೆಷ್ಟು ಕಾಟ ಕೊಡ್ತಿದ್ದ ಅನ್ನೋದು ಆಗ ತನ್ನ ಸಹೋದರಿಗೆ ಗೊತ್ತಾಗಿತ್ತು. ಮದುವೆಯಾದ್ಮೇಲೆ ಇದೆಲ್ಲ ಇದ್ದದ್ದೇ, ಅಡ್ಜಸ್ಟ್ ಮಾಡ್ಕೊಂಡು ಹೋಗು ಅಂತ ವಸಂತಾಗೆ ಸಹೋದರಿ ಬುದ್ಧಿ ಹೇಳಿದ್ಲು. ಗಂಡನ ಮನೆಯಲ್ಲಿ ವಸಂತ ಪ್ರತಿನಿತ್ಯ ನರಕ ನೋಡ್ತಿದ್ಲು. ಹಗಲು ರಾತ್ರಿ ಎನ್ನದೆ ನಾಗೇಂದ್ರನ ಕಾಮ ವಿಷಕ್ಕೆ ನಿತ್ಯ ಬಲಿಯಾಗ್ತಿದ್ಲು. ಅದು ದಿನಕ್ಕೆ ಒಂದೆರಡು ಸಲ ಅಲ್ಲ, ಅವನಿಗೆ ಯಾವಾಗ ಮೂಡ್ ಬರುತ್ತೋ ಆಗ ಅದು ಮಿತಿ ಮೀರಿ ದಿನಕ್ಕೆ 5-6 ಸಲ ಹೆಂಡತಿಯ ಜೊತೆ ಮಂಚವೇರಿ ಬಿಡ್ತಿದ್ದ.
ಹೀಗೆ ಗಂಡ ಕೊಡ್ತಿದ್ದ ಹಿಂಸೆ ತಾಳೋಕೆ ಆಗದೆ ವಸಂತ ಮತ್ತೆ ತವರು ಮನೆಯ ಕದ ತಟ್ಟಿದ್ಲು. ತನ್ನ ತಾಯಿ ಹತ್ರ ವಸಂತ ಎಲ್ಲ ವಿಷಯವನ್ನ ಹೇಳ್ಕೊಂಡಿದ್ಲು. ಅವನ ಕಾಟ ತಾಳೋಕೆ ನನ್ನಿಂದ ಆಗ್ತಿಲ್ಲ, ನನ್ನ ಗಂಡ ಹೀಗೆಲ್ಲ ಹಿಂಸೆ ಕೊಡ್ತಾನೆ, ನಾನು ಸತ್ಹೋಗ್ತೀನಿ ಅಂತ ಕಣ್ಣೀರು ಹಾಕಿದ್ಲು. ಆದ್ರೆ ವಸಂತ ಪೋಷಕರು ಮಗಳಿಗೆ ಬುದ್ಧಿ ಹೇಳಿದ್ರು. ಒಂದು ಮಗು ಆದ್ರೆ ಸರಿ ಹೋಗುತ್ತೆ, ಗಂಡ ಹೆಂಡತಿ ನಡುವೆ ಇದೆಲ್ಲ ಇದ್ದದ್ದೇ ಅಂತ ಹೇಳಿದ್ರು. ಆದ್ರೆ ನಾಗೇಂದ್ರ ನಾಲ್ಕು ಗೋಡೆ ಮಧ್ಯೆ ಮೃಗದಂತೆ ಅದ್ಹೇಗೆ ವಸಂತಾಳ ಜೀವ ಹಿಂಡ್ತಿದ್ದ ಅನ್ನೋದು ಇವರಲ್ಲಿ ನೋಡ್ತಿದ್ರು ಹೇಳಿ. ಹೀಗಾಗಿ ಈ ನರರೂಪದ ರಾಕ್ಷಸನ ಕ್ರೌರ್ಯವನ್ನ ಯಾರೊಬ್ಬರು ಅರ್ಥ ಮಾಡಿಕೊಳ್ಳದೆ ಹೋದ್ರು. ಅಪ್ಪ ಅಮ್ಮ ಹೀಗೆ ಹೇಳಿದ್ಮೇಲೆ ವಸಂತ ತಾನೇ ಇನ್ನೇನು ಮಾಡ್ತಾಳೆ, ಬೇರೆ ವಿಧಿ ಇಲ್ಲದೆ ಮತ್ತೆ ಗಂಡನ ಮನೆಗೆ ಬಂದಿದ್ಲು. ಆಗ ಮತ್ತದೇ ನರಕ ಶುರುವಾಗಿತ್ತು. ಕೆಲಸ ಮುಗಿಸಿ ಮನೆಗೆ ಬರ್ತಿದ್ದ ನಾಗೇಂದ್ರ ಊಟ ಮಾಡ್ತಿದ್ನೋ ಇಲ್ವೋ, ಹೆಂಡತಿ ತಿಂದ್ಲೋ ಇಲ್ವೋ ಅಂತ ಕೇಳ್ತಿರ್ಲಿಲ್ಲ. ಮನೆಗೆ ಬಂದವನೇ ಒಂದು ಮಾತ್ರೆ ನುಂಗಿ ವಸಂತಾಳನ್ನ ಮಂಚಕ್ಕೆ ಎಳ್ಕೊಂಡು ಹೋಗ್ಬಿಡ್ತಿದ್ದ. ಆಕೆ ನೋವು ಅಂದ್ರೂ ಕೇಳ್ತಿರ್ಲಿಲ್ಲ, ಉರಿ ಅಂದ್ರೂ ಬಿಡ್ತಿರ್ಲಿಲ್ಲ. ಒಂದು ಹೆಣ್ಣು ಅಂತಾನು ನೋಡದೆ ಈ ರಾಕ್ಷಸ ಇವಳ ಪಾಲಿಗೆ ಕಾಲಯಮನಾಗಿದ್ದ. ಒಂದು ದಿನ ಗಂಡನ ಕೈಯಲ್ಲಿದ್ದ ಮಾತ್ರೆಯ ಡಬ್ಬ ನೋಡಿ ವಸಂತ ಶಾಕ್ ಆಗಿದ್ಲು. ಆ ಮಾತ್ರೆಯ ಫೋಟೋ ತೆಗೆದು ತನ್ನ ಮಾವನಿಗೆ ಕಳಿಸಿದ್ಲು. ಈ ಮಾತ್ರೆನ ಯಾವುದಕ್ಕೆ ಉಪಯೋಗಿಸ್ತಾರೆ ನೋಡಿ ಹೇಳಿ ಅಂತ ಕೇಳಿದ್ಲು. ವಸಂತ ಮಾವ ಮಾತ್ರೆಯ ವಿಚಾರ ಹೇಳ್ತಿದ್ದಂತೆ ತನ್ನ ತಂದೆ ತಾಯಿಗೆ ಫೋನ್ ಮಾಡಿದ್ಲು. ನಿಮ್ಮ ಕಾಲಿಗೆ ಬೀಳ್ತೀನಿ, ನನ್ನ ಇಲ್ಲಿಂದ ಕರ್ಕೊಂಡು ಹೋಗ್ಬಿಡಿ, ರಾತ್ರಿ ಆದ್ರೆ ಸಾಕು ನನಗೆ ಇಲ್ಲಿ ಉಸಿರಾಡೋಕೆ ಆಗಲ್ಲ, ಕಾಡು ಮೃಗದ ಜೊತೆ ಜೀವನ ಮಾಡ್ತಿದ್ದೀನಿ ಅನ್ಸುತ್ತೆ, ದಯವಿಟ್ಟು ನನ್ನ ಕಷ್ಟವನ್ನ ಅರ್ಥ ಮಾಡ್ಕೊಳ್ಳಿ ಅಂತ ಮಗಳು ಪರಿಪರಿಯಾಗಿ ಬೇಡ್ಕೊಂಡಿದ್ಲು. ಆದ್ರೆ ರಾತ್ರಿಯಾಗಿದ್ದ ಕಾರಣ ನಾಳೆ ಬೆಳಗ್ಗೆ ಬರ್ತೀವಿ ಅಂತ ವಸಂತ ಪೋಷಕರು ಫೋನ್ ಕಟ್ ಮಾಡಿದ್ರು. ಮಗಳು ಹೀಗೆ ಫೋನ್ ಮಾಡಿ ಜಸ್ಟ್ 2 ಗಂಟೆ ಕೂಡ ಆಗಿರ್ಲಿಲ್ಲ. ಅದಾಗ್ಲೇ ಅಳಿಯನ ನಂಬರ್ನಿಂದ ವಸಂತ ಪೋಷಕರಿಗೆ ಫೋನ್ ಬಂದಿತ್ತು. ರಾತ್ರಿ 11:30 ಸುಮಾರಿಗೆ ಕಾಲ್ ಮಾಡಿದ್ದ ಅಳಿಯ ವಸಂತ ಪೋಷಕರ ಎದೆ ಹೊಡೆದು ಹೋಗುವಂತಹ ವಿಷಯವನ್ನ ಹೇಳಿದ್ದ. ವಸಂತ ಫೋನ್ ಮಾಡಿದ 2 ಗಂಟೆ ಬಳಿಕ ಫೋನ್ ಮಾಡಿದ ಅಳಿಯ ನಾಗೇಂದ್ರ, ವಸಂತ ಆರೋಗ್ಯ ಸರಿಯಿಲ್ಲ, ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿದ್ದೀವಿ, ಬೇಗ ಬನ್ನಿ ಅಂತ ಅಂದಿದ್ದ. ಅಳಿಯನ ಮಾತು ಕೇಳಿ ವಸಂತ ತಂದೆ ತಾಯಿ ನಿಂತಲ್ಲೇ ಕುಸಿದು ಬಿದ್ದಿದ್ರು. ಈಗಷ್ಟೇ ಚೆನ್ನಾಗಿದ್ದ ಮಗಳಿಗೆ ಏನಾಯ್ತು ಅಂತ ಒಂದು ಕ್ಷಣವೂ ತಡ ಮಾಡದೆ ಆಸ್ಪತ್ರೆಯತ್ತ ಓಡೋಡಿ ಬಂದಿದ್ರು. ವಿಪರ್ಯಾಸ ಅಂದ್ರೆ ಅಪ್ಪ ಅಮ್ಮ ಬರುವಷ್ಟರಲ್ಲಿ ವಸಂತ ಇಹಲೋಕವನ್ನ ತ್ಯಜಿಸಿದ್ಲು. ಮಗಳ ಸಾವಿನ ವಿಷಯ ತಿಳಿದು ವಸಂತ ಪೋಷಕರು ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟಿದ್ರು. ಅಳಿಯ ಅತ್ತೆ ಸೇರ್ಕೊಂಡು ನನ್ನ ಮಗಳನ್ನ ಕೊಂದಿದ್ದಾರೆ ಅಂತ ಹೇಳಿ ಕೇಸ್ನ ದಾಖಲಿಸಿದ್ರು. ಆದ್ರೆ ಪೊಲೀಸರ ತನಿಖೆಯಲ್ಲಿ ವಸಂತ ಆತ್ಮಹತ್ಯೆ ಮಾಡ್ಕೊಂಡಿದ್ದಾಳೆ ಅನ್ನೋ ಎವಿಡೆನ್ಸ್ ಸಿಕ್ಕಿತ್ತು. ವಸಂತಾಳದ್ದು ಕೊಲೆಯಲ್ಲ, ಸೂಸೈಡ್ ಅನ್ನೋದು ಕನ್ಫರ್ಮ್ ಆಗಿತ್ತು. ಆದ್ರೆ ನಾಗೇಂದ್ರನ ಫೋನ್ ಪರಿಶೀಲನೆ ಮಾಡಿದ ಪೊಲೀಸರು ಒಂದು ಸೆಕೆಂಡ್ ಶಾಕ್ ಆಗಿದ್ರು. ಆಗ್ಲೇ ವಸಂತ ಪೋಷಕರಿಗೂ ತನ್ನ ಮಗಳು ಗಂಡನ ಕೈಯಲ್ಲಿ ಅದೆಷ್ಟು ನರಕ ಅನುಭವಿಸಿದ್ಲು, ಅದೆಷ್ಟು ನೋವು ತಿಂದಿದ್ಲು ಅನ್ನೋದು ಅರ್ಥವಾಗಿತ್ತು. ನಾಗೇಂದ್ರನ ಮೊಬೈಲ್ ನೋಡಿದ ಪೊಲೀಸರು ಅದರಲ್ಲಿ ಬರೀ ನೀಲಿ ಸಿನಿಮಾಗಳೇ ತುಂಬಿ ಹೋಗಿರೋದನ್ನ ಗಮನಿಸಿದ್ರು. ಸರ್ಚ್ ಹಿಸ್ಟರಿ ನೋಡಿದ್ರೆ ಬರೀ ಅಶ್ಲೀಲ ವೆಬ್ಸೈಟ್ಗಳೇ ಇದ್ದಿದ್ದು ನೋಡಿ ದಂಗಾಗಿದ್ರು. ಮೊಬೈಲ್ ಗ್ಯಾಲರಿಯಲ್ಲಿ ಸಾವಿರಾರು ವಿಡಿಯೋಗಳು ರಾರಾಜಿಸ್ತಿದ್ವು. ನಾಗೇಂದ್ರ ವಯಾಗ್ರ ಮಾತ್ರೆಗಳಿಗಾಗಿ ಸರ್ಚ್ ಮಾಡಿರೋದು, ವೆರೈಟಿ ವೆರೈಟಿ ಮಾತ್ರೆಗಳ ಬಗ್ಗೆ ತಿಳ್ಕೊಂಡಿರೋದು ನೋಡಿ ಪೊಲೀಸರೇ ಶಾಕ್ ಆಗಿದ್ರು. ನಾಗೇಂದ್ರನ ವಿಕೃತ ಚೇಷ್ಟೆಗಳಿಂದಲೇ ವಸಂತ ಸತ್ತಿದ್ದಾಳೆ ಅನ್ನೋ ನಿರ್ಧಾರಕ್ಕೆ ಪೊಲೀಸರು ಬಂದಿದ್ರು. ಕೊನೆಗೆ ನಾಗೇಂದ್ರನನ್ನ ವಿಚಾರಣೆ ನಡೆಸಿದ ಪೊಲೀಸರು ಏಮಯ್ಯ ನೀ ನೀಲಿ ಲೀಲೆ ಅಂತ ಕೇಳ್ತಿದ್ದಂತೆ ಈ ವಿಕೃತ ಕಾಮಿ ಒಂದೊಂದೇ ವಿಷಯವನ್ನ ಬಾಯ್ಬಿಟ್ಟಿದ್ದ. ಇವನು ಅದೆಷ್ಟು ವಿಕೃತ ಕಾಮಿ ಅಂದ್ರೆ ಹೆಣ್ಣು ಕಟ್ಟ ಅತ್ತೆಗೆ ಫೋನ್ ಮಾಡಿ ನಿನ್ನ ಮಗಳು ಸಹಕರಿಸ್ತಿಲ್ಲ, ನನ್ನ ಜೊತೆ ಮಲಗ್ತಿಲ್ಲ, ನನಗೆ ಸುಖ ಕೊಡ್ತಿಲ್ಲ ಅಂತ ನಾಚಿಕೆ ಬಿಟ್ಟು ಕೇಳಿದ್ನಂತೆ. ಅವಳಿಗೆ ನನಗೆ ಸುಖ ಕೊಡೋದಕ್ಕೆ ಹೇಳಿ ಅಂತ ಈ ನೀಚ ಬಾಯಿ ಬಿಟ್ಟು ಕೇಳಿದ್ನಂತೆ. ಅಷ್ಟೇ ಅಲ್ಲದೆ ನನ್ನ ಕೈಯಲ್ಲಿ ಆಗ್ತಿರ್ಲಿಲ್ಲ, ಅದಕ್ಕೆ ಮಾತ್ರೆಗಳನ್ನ ತಗೋತಿದ್ದೆ ಅಂತಾನು ಪೊಲೀಸರ ಮುಂದೆ ಒಪ್ಕೊಂಡಿದ್ದ. ಹೀಗೆ ನಾಗೇಂದ್ರ ಬಾಯ್ ಬಿಡ್ತಿದ್ದಂತೆ ಇದೇ ಆಂಗಲ್ನಲ್ಲಿ ಮರ್ಡರ್ ಕೇಸ್ ದಾಖಲಿಸಿಕೊಂಡ ಪೊಲೀಸರು ಪಾಪಿಯನ್ನ ಜೈಲಿಗೆ ನೂಕಿದ್ರು. ಇತ್ತ ವಸಂತ ಪೋಷಕರು ನಾಗೇಂದ್ರನ ತಂದೆ ತಾಯಿ ಕುಟುಂಬಸ್ಥರನ್ನು ಜೈಲಿಗೆ ಹಾಕಬೇಕು ಅಂತ ಆಗ್ರಹಿಸಿದ್ರು. ಯಾಕಂದ್ರೆ ಇದೇ ವಿಷಯವನ್ನ ನಾವು ಅವರ ಬಳಿ ಹೇಳ್ಕೊಂಡಿದ್ವಿ. ನನ್ನ ಮಗಳು ಕಣ್ಣೀರು ಹಾಕ್ತಾ ಅದೆಷ್ಟೋ ಬಾರಿ ಈ ವಿಷಯವನ್ನ ಹೇಳಿದ್ರು. ಅವರು ಇದೆಲ್ಲ ಏನೂ ಇಲ್ಲ, ಇದೆಲ್ಲ ಸುಳ್ಳು ಅಂತ ತಮ್ಮ ಮಗನ ಪರವಾಗಿ ವಾದಿಸಿದ್ರು. ಹೀಗಾಗಿ ಅವರಿಗೂ ಶಿಕ್ಷೆ ಕೊಡಬೇಕು ಅಂತ ವಸಂತ ಪೋಷಕರು ಒತ್ತಾಯಿಸಿದ್ರು. ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗು ಅನ್ನೋ ಮಾತಿದೆ ನಿಜ. ಕಷ್ಟಾನೋ ಸುಖನೋ ಮದುವೆಯಾದ ಹೆಣ್ಣು ಗಂಡನ ಮನೆಯಲ್ಲಿ ಅನುಸರಿಸಿಕೊಂಡು ಹೋಗ್ಬೇಕು ನಿಜ. ಆದ್ರೆ ಇಂತಹ ನರರೂಪದ ರಾಕ್ಷಸರ ಕ್ರೌರ್ಯವನ್ನ ಯಾವ ಹೆಣ್ಣು ತಾನೇ ಸಹಿಸಿಕೊಳ್ತಾಳೆ? ಒಂದೆರಡು ದಿನ ಅಂದ್ರೆ ಏನೋ ಅನ್ಬಹುದು, ಆದ್ರೆ ಪ್ರತಿನಿತ್ಯ ಹಿಂಸೆ, ಕ್ರೌರ್ಯ, ಅತ್ಯಾಚಾರ ಅಂದ್ರೆ ಹೆಣ್ಣು ಅದ್ಹೇಗೆ ತಾನೇ ಸಹಿಸಿಕೊಳ್ಳೋದಕ್ಕೆ ಸಾಧ್ಯ? ಇಲ್ಲಿ ವಸಂತ ಪೋಷಕರದ್ದು ತಪ್ಪಿದೆ. ಮಗಳು ಬಾಯ್ಬಿಟ್ಟು ತನ್ನ ಕಣ್ಣೀರ ನೋವನ್ನ ಹೇಳ್ಕೊಂಡಾಗ್ಲಿ ಎಚ್ಚೆತ್ತುಕೊಂಡಿದ್ದಿದ್ರೆ ಇವತ್ತು ವಸಂತ ಹೀಗೆ ದುರಂತ ಅಂತ್ಯ ಕಾಣ್ತಿರ್ಲಿಲ್ಲ. ನಾಗೇಂದ್ರ ಹೆಣ್ಣಿನ ನೋವು ಹಾಗೂ ಮನಸ್ಸನ್ನ ಅರ್ಥ ಮಾಡ್ಕೊಂಡಿದ್ದಿದ್ರೆ ಇವತ್ತು ಒಬ್ಬ ಅಮಾಯಕಳ ಸಾವಾಗ್ತಿರ್ಲಿಲ್ಲ. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.